ನಮಸ್ತೆ, ನಾನು doctor P K Praveen Babu, Ayurveda ಮತ್ತು ಮರ್ಮಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಇವಾಗ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗಿಬಿಟ್ಟಾರೆ ಭಾಳಷ್ಟು ಜನ. ಇದನ್ನು ತಿನ್ಬೇಕು, ಅದನ್ನು ತಿನ್ಬೇಕು, ಇದನ್ನು ಬಿಡಬೇಕು, ಅದನ್ನು ಬಿಡಬೇಕು, ಅದು ಸರಿನೋ ಇದು ತಪ್ಪು, ಕನ್ಫ್ಯೂಷನ್. ಯೂಟ್ಯೂಬಲ್ಲಿ ನೋಡ್ತೀರಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಿ, ಫೇಸ್ಬುಕ್ಕಲ್ಲಿ ನೋಡ್ತೀರಿ, ಅಥವಾ ಇನ್ಯಾವುದೋ ಬುಕ್ಸಲ್ಲಿ ಓದ್ತೀರಿ, ಯಾವ್ದು ಸರಿ ಯಾವ್ದು ತಪ್ಪು. ವೆಸ್ಟರ್ನ್ ಮೆಡಿಸಿನ್ಸ್ ಹೇಳೋದು ತಪ್ಪು, ಆಯುರ್ವೇದ ಹೇಳೋದು ತಪ್ಪು, ನ್ಯಾಚುರೋಪತಿ ಹೇಳೋದು ಸರಿನೋ, ಹೋಮಿಯೋಪತಿ ಹೇಳೋದು ಸರಿನೋ ತಪ್ಪು, ಕನ್ಫ್ಯೂಷನ್. ವೀಕ್ಷಕರೇ, ಫಸ್ಟ್ ಹೆಲ್ತ್ ಅಂದರೆ ಏನು, ಆರೋಗ್ಯ ಅಂದರೆ ಏನು, ಸ್ವಾಸ್ಥ್ಯ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ವೀಕ್ಷಕರೇ, ಆರೋಗ್ಯ ಅಂದರೆ ಏನು ವೆಸ್ಟರ್ನ್ ಸೈನ್ಸ್ ಪ್ರಕಾರ? Physical well being of human body is called health ಅಂತ ಹೇಳ್ತಾರೆ. ಅಂದರೆ ಫಿಸಿಕಲ್ ಫಿಟ್ನೆಸ್ ಇದ್ದಕ್ಕೆ ಅವನು ಆರೋಗ್ಯವಾಗಿದ್ದಾನೆ ಅಂತ ಹೇಳ್ತಾರೆ. ಸ್ವಲ್ಪ ದಿನ ಆದಮೇಲೆ ಅಷ್ಟು ಸಾಲದು, ಫಿಸಿಕಲ್ ವೆಲ್ಬೀಯಿಂಗ್ ಮಾತ್ರ ಸಾಲದು, ಮೆಂಟಲ್ ವೆಲ್ಬೀಯಿಂಗನ್ನು ಕೂಡ ಇರಬೇಕಾಗ್ತದೆ ಅಂತೇಳಿ ಅದನ್ನು ಸೇರ್ಪಡೆ ಮಾಡಿದರು. So next definition of health ಏನಾಯಿತು ಅಂತಂದರೆ, ಫಿಸಿಕಲ್ ವೆಲ್ಬೀಯಿಂಗು ಸೇರ್ತು, ಮೆಂಟಲ್ ವೆಲ್ಬೀಯಿಂಗು ಸೇರ್ತು. Physical and mental wellbeing of a person is called healthy person ಅಂತೇಳಿ ಡೆಫಿನೇಷನನ್ನು ವೆಸ್ಟರ್ನ್ ಸೈನ್ಸ್ ಹೇಳ್ತು. ಆದರೆ ನಮ್ಮ ಆಯುರ್ವೇದದ ಪ್ರಕಾರ, ಪುರಾತನ ವೈದ್ಯಕೀಯ ಭಾರತೀಯ ವೈದ್ಯಕೀಯ ಶಾಸ್ತ್ರದ ಪ್ರಕಾರ, ಸಮದೋಷ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಶ್ಚ ಸ್ವಸ್ಥ್ಯ ಇತ್ಯಭಿಧೀಯತೆ ಅಂತ ಹೇಳಿದರು. ಅಲ್ಲೇನು ಹೇಳ್ತಾರೆ ಗೊತ್ತಾ? ಸಮದೋಷ, ದೋಷಗಳು ಯಾವ್ಯಾವು? ತ್ರಿದೋಷಗಳು, ವಾತ, ಪಿತ್ತ, ಕಫ. ಸಮ ಇರಬೇಕು, ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು. ಸಮಧಾತು, ಧಾತುಗಳು ಯಾವ್ಯಾವು? ಧಾರಣಾತ್ ಇತಿ ಧಾತು, ನಮ್ಮ ದೇಹವನ್ನು ಧಾರಣೆ ಮಾಡುವೆ ಧಾತುಗಳು ಯಾವ್ಯಾವು? ಸಪ್ತ ಧಾತುಗಳು ಯಾವುವು? ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜೆ, ಶುಕ್ರ. ಈ ಸಪ್ತಧಾತುಗಳು ಸಮವಾಗಿರಬೇಕು. ಸಮದೋಷ ಸಮಧಾತು ಅಂದರೆ ರಸ ಸಮವಾಗಿರಬೇಕು ದೇಹದಲ್ಲಿ, ರಕ್ತ ಸಮವಾಗಿರಬೇಕು, ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು. ಮೇಧ ಅಂದರೆ ಕೊಬ್ಬಿನ ಅಂಶ ಇರಬೇಕು, ಸಮವಾಗಿರಬೇಕು, ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು. ಅಸ್ಥಿ ಮೂಳೆ ಕೂಡ ಸಮವಾಗಿರಬೇಕು, ಮಜ್ಜೆ ಸಮವಾಗಿರಬೇಕು, ಶುಕ್ರ ಸಮವಾಗಿರಬೇಕು. ಹೀಗೆ ಸಮದೋಷವಾಗಿರಬೇಕು, ಸಮಧಾತು ಆಗಿರಬೇಕು, ಸಮ ಮಲ ಕೂಡ. ಅಂದರೆ ಮಲಗಳು ಯಾವ್ಯಾವು? ತ್ರಿಮಲಗಳು, ಮಲ, ಮೂತ್ರ, ಪುರುಷ. ಅಂದರೆ ಮಲ ಅಂದರೆ ನಂಬರ್ ಟೂ, ಸಮವಾಗಬೇಕು, ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಮೂತ್ರ ನಂಬರ್ ಒನ್, ಸಮವಾಗಿ ಆಗಬೇಕು, ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಸ್ವೇದ, ಬೆವರು ಜಾಸ್ತಿನೂ ಆಗಬಾರ್ದು, ಕಮ್ಮಿ ಆಗಬಾರ್ದು. ಸೊ ಸಮದೋಷ, ಸಮಧಾತು, ಸಮಮಲಹ, ಇವು ಸಮವಾಗಿರಬೇಕು, ಹೆಚ್ಚಿರಬಾರ್ದು, ಕಮ್ಮಿರಬಾರ್ದು. ಇದಿಷ್ಟಿದ್ದು ಮಾತ್ರಕ್ಕೆ ಸಾಲದು, ಪ್ರಸನ್ನ ಆತ್ಮ ಇಂದ್ರಿಯ ಮನಶ್ಚ ಸ್ವಸ್ಥೆ ಇತ್ಯಭಿಧೀಯತೆ ಅಂತ ಹೇಳಿದರು ವೀಕ್ಷಕರೇ. ಅಂದರೆ ನಾವು ದೈಹಿಕವಾಗಿ ದೋಷ ಧಾತು ಮಲಗಳನ್ನು ಸಮ ಇಟ್ಕೊಂಡ್ರೆ ಸಾಲದು, ಪ್ರಸನ್ನವಾಗಿರಬೇಕು ನಿಮ್ಮ ಮನಸ್ಸು, ಪ್ರಸನ್ನ ಆತ್ಮ ಪ್ರಸನ್ನವಾಗಿರಬೇಕು, ಇಂದ್ರಿಯಗಳು ಪ್ರಸನ್ನವಾಗಿರಬೇಕು. ಅಂದರೆ ಸಂತುಷ್ಟಿಕರವಾದಂತಹ ಭಾವ ಮನಸ್ಸಿನಲ್ಲಿ, ಆತ್ಮದಲ್ಲಿ, ಇಂದ್ರಿಯದಲ್ಲಿ ಇರಬೇಕಾಗ್ತದೆ. ಇದೆಲ್ಲದೂ ಇದ್ದ ಮಾತ್ರಕ್ಕೆ ನಾವು ಆ ಒಂದು ಮನುಷ್ಯನನ್ನು ಆರೋಗ್ಯವಂತ ಮನುಷ್ಯ ಅಂತ ಹೇಳಲಿಕ್ಕೆ ಸಾಧ್ಯ. ಕೇವಲ ಫಿಸಿಕಲ್ ವೆಲ್ಬೀಯಿಂಗ್ ಇದ್ದರೆ ಸಾಲದು, ಕೇವಲ ಮೆಂಟಲ್ ವೆಲ್ಬೀಯಿಂಗ್ ಇದ್ದರೆ ಸಾಲದು, ಅದರ ಜೊತೆಗೆ ನಮಗೆ ಬೇಕಾಗಿರೋದು ಸ್ಪಿರಿಚುವಲ್ ವೆಲ್ಬೀಯಿಂಗು ಕೂಡ, ಸೋಷಿಯಲ್ ವೆಲ್ಬೀಯಿಂಗು ಕೂಡ ಬೇಕಾಗ್ತದೆ. ಈ ಎಕ್ಸ್ಪ್ಲನೇಷನನ್ನು ಐದು ಸಾವಿರ ವರ್ಷಗಳ ಹಿಂದೆಯೇ ಋಷಿಮುನಿಗಳು, ಚರಕ ಮಹರ್ಷಿಗಳು, ವಾಗ್ಭಟ ಮಹರ್ಷಿಗಳು, ಸುಶ್ರುತ ಮಹರ್ಷಿಗಳು ಬರೆದಿಟ್ಟರು ವೀಕ್ಷಕರೇ. ಈ ನಿಟ್ಟಿನಲ್ಲಿ ನಾವು ನಮ್ಮ ಪ್ರಯತ್ನವನ್ನು ಮುಂದುವರಿಸಬೇಕು ಆರೋಗ್ಯವಂತ ಮನುಷ್ಯನಾಗಲಿಕ್ಕೆ. ದೈಹಿಕವಾಗಿದ್ದರೆ ಸಾಲದು, ಪ್ರಸನ್ನ ಆತ್ಮ ಇಂದ್ರಿಯ ಮನಶ್ಚ ಸ್ವಸ್ಥಿ ಇತ್ಯಭಿಧೀಯತೆ. ಇವತ್ತು ಆರೋಗ್ಯದ ಬಗ್ಗೆ ಡೆಫಿನೇಷನ್ ಅಂತ ತಿಳ್ಕೊಂಡ್ರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.